ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕಾಫಿ ಬೆಳೆಯಲ್ಲಿ ಪೋಷಕಾಂಶ ನಿರ್ವಹಿಸುವ ನಿರ್ಣಾಯಕ ಸಮಯ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಚಟ್ಟಳ್ಳಿಯ ಕಾಫಿ ಉಪಸಂಶೋಧನಾ ಕೇಂದ್ರದ ಮಣ್ಣು ವಿಜ್ಞಾನಿ ಡಾಕ್ಟರ್ ಎಸ್ ಎ ನದಾಫ್ ಅವರು. ನದಾಫ್ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್. ಇವತ್ತು ಈ ರಸಗೊಬ್ಬರಗಳನ್ನು ಬಳಸಬೇಕಾದ್ರೆ, ಹೆಚ್ಚು ನಮಗೆ ಇಳುವರಿಯನ್ನು ಪಡೆಯಬೇಕಾದ್ರೆ ಮಣ್ಣಿಗೆ ಯಾವ ಸಮಯದಲ್ಲಿ ಈ ರಸಗೊಬ್ಬರಗಳನ್ನು ಹಾಕೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಸಾಮಾನ್ಯವಾಗಿ ನೀವು ಹಂತ ಹಂತವಾಗಿ ಗೊಬ್ಬರಗಳನ್ನು ನೀವು ಮಣ್ಣಿಗೆ ಹಾಕೋದಾದರೆ ಅದನ್ನು ಸದುಪಯೋಗ ಪಡಿಸಿಕೊಂಡು ನಮಗೆ ಹೆಚ್ಚು ಇಳುವರಿಯನ್ನು ಪಡ್ಕೋಬಹುದು. ಮೊದಲನೇದಾಗಿ ಹೇಳಬೇಕಂದ್ರೆ ನಾವು ಮಣ್ಣಿನಲ್ಲಿ ಎಸ್ಪೆಷಲಿ ಕಾಫಿ ಒಂದು ಬೆಳೆಯುವ ಪ್ರದೇಶದಲ್ಲಿ ನೋಡೋದಾದರೆ ಟೈಮ್ ಆಫ್ ಫ್ಲವರಿಂಗ್ ಅಂತ ಹೇಳ್ತೀವಿ. ಹೂ ಬಿಡುವ ಸಮಯದಲ್ಲಿ ನೀವೇನಾದರೂ ಅದಕ್ಕೆ ಸೂಕ್ತವಾಗಿರತಕ್ಕಂಥ ಶಿಫಾರಸನ್ನು ಮಾಡಿರ್ತಕ್ಕಂಥ ರಸಗೊಬ್ಬರಗಳನ್ನು ಬಳಸಿದ್ದೇ ಆದರೆ ಹೆಚ್ಚು ಇಳುವರಿಯನ್ನು ಪಡ್ಕೋಬಹುದು. ಅದು ಮೊದಲನೇ ಸಮಯ. ಎರಡನೆಯ ಸಮಯ ಯಾವುದು ಅಂತಂದರೆ ಫ್ರೂಟ್ ಸೆಟ್ ಆ್ಯಂಡ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. ಅದು ತುಂಬ ನಿರ್ಣಾಯಕ ಪಾತ್ರವನ್ನು ವಹಿಸ್ತಕ್ಕಂಥ ಒಂದು ಸಮಯ. ಆ ಸಮಯದಲ್ಲಿ ಕಾಫಿ ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ಏನು ಶಿಫಾರಸನ್ನು ಮಾಡಿರ್ತಾರೋ ಆ ಶಿಫಾರಸ್ಸಿನ ಒಂದು ರಸಗೊಬ್ಬರಗಳು ಬಳಸಿದ್ದೇ ಆದರೆ ನಿಮಗೆ ಹೆಚ್ಚು ಇಳುವರಿಯನ್ನು ಪಡ್ಕೊಳ್ಬೋದು. ಇನ್ನೊಂದು ತುಂಬ ನಿರ್ಣಾಯಕ ಸಮಯ ಯಾವುದು ಅಂತಂದರೆ ಬೀನ್ ಫಿಲ್ಲಿಂಗ್ ಆ್ಯಂಡ್ ಮೆಚುರೇಷನ್ ಅಂತ ಹೇಳ್ತೀವಿ. ಆ ಸಮಯದಲ್ಲಿ ಈ ಗೊಬ್ಬರಗಳನ್ನು ನೀವು ಸರಿಯಾದ ರೀತಿಯಲ್ಲಿ ಶಿಫಾರಸ್ಸಿನ ಅನುಗುಣವಾಗಿ ಹಾಕಿದ್ದೆ ಆದರೆ ನಿಮಗೆ ಹೆಚ್ಚು ಇಳುವರಿನ ಪಡ್ಕೊಳ್ಬೋದು. ಯಾವುದಂದ್ರೆ ಮೊದಲನೇದಾಗಿ ಬ್ಲೋಸಮ್ ಟೈಮ್ ಯಾವಾಗ ಬರುತ್ತೆ ಅನ್ನೋದಾದರೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ. ಈ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಮಣ್ಣಿನ ಪರೀಕ್ಷೆಯ ಆಧಾರದ ಮೇಲೆ, ಅಂದರೆ ಇರಿಗೇಷನ್ ಫೆಸಿಲಿಟಿ ಇರ್ತಕ್ಕಂಥವ್ರು ಇರಿಗೇಷನ್ ಮಾಡಿ ಆದರೂ ಹಾಕ್ಬೋದು, ಇಮಿಡಿಯೇಟ್ ಆಗಿ ಮಳೆ ಬಂದ ತಕ್ಷಣ ಹಾಕ್ಬೋದು. ಆ ಟೈಮಲ್ಲಿ ಬ್ಲೋಸಮ್ ಆಗುತ್ತೆ. ತದನಂತರ ಪ್ರೀ ಮನ್ಸೂನ್ ಅಂತ ಹೇಳ್ತೀವಿ. ಪ್ರೀ ಮನ್ಸೂನ್ ಟೈಮಲ್ಲಿ ಆಲ್ಮೋಸ್ಟ್ ನಮಗೆ ಮೇ ಜೂನಲ್ಲಿ ಬರುತ್ತೆ. ಆ ಮೇ ಜೂನಲ್ಲಿ ಸಹ ನೀವು ಸರಿಯಾದ ರೀತಿಯಲ್ಲಿ ಈ ಶಿಫಾರಸನ್ನು ಮಾಡಿರ್ತಕ್ಕಂಥ ಪೋಷಕಾಂಶಗಳನ್ನ ಹಾಕಿದ್ದೇ ಆದರೆ ಹೆಚ್ಚು ಇಳುವರಿಯನ್ನು ಪಡ್ಕೋಬಹುದು. ತದನಂತರ ಬ್ರೇಕ್ ಇನ್ ಮನ್ಸೂನ್ ಅಂತ ಹೇಳಿ ತುಂಬ ಮಳೆ ಆಗ್ತಾ ಇರುತ್ತೆ. ಆ ಸಮಯದಲ್ಲಿ ಮಣ್ಣಿನಲ್ಲಿರ್ತಕ್ಕಂಥ ಎಲ್ಲ ಕಣಗಳು ನೀರಿನಿಂದ ತುಂಬಿರುತ್ತೆ. ಹೀಗಾಗಿ ಆ ಒಂದು ಕಾಫಿ ಪ್ಲ್ಯಾಂಟ್ ಏನಿರುತ್ತೆ ಒಂದು ಸ್ವಲ್ಪ ವೀಕ್ನೆಸ್ ಆಗಿರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಹೀಗಾಗಿ ಆ ಸಮಯದಲ್ಲಿಯೂ ಸಹ ಬ್ರೇಕ್ ಇನ್ ಮನ್ಸೂನಲ್ಲಿ ಒಂದು ಯೂರಿಯಾ ಮತ್ತು ಅರ್ಧ ಬ್ಯಾಗನ್ನು MOPಯನ್ನು ಸೇರಿಸಿ ಬೆಳೆಗೆ ಕೊಟ್ಟಿದ್ದೇ ಆದರೆ ಹೆಚ್ಚು ಇಳುವರಿನ ಪಡಬಹುದು. ತದನಂತರ ಪೋಸ್ಟ್ ಮಾನ್ಸೂನ್ ಸೀಸನ್ ಅಂತ ಹೇಳಿದೀವಿ, ಅದು ಆಲ್ಮೋಸ್ಟ್ ಸೆಪ್ಟೆಂಬರ್ ಟು ಅಕ್ಟೋಬರ್ ತಿಂಗಳಲ್ಲಿ ಬರುತ್ತೆ. ಈ ಸಮಯದಲ್ಲಿ ನೀವೇನಾದರೂ ಶಿಫಾರಸಿನ ಅನುಗುಣವಾಗಿ ಸಲ್ಫರ್ಯುಕ್ತ ಗೊಬ್ಬರವನ್ನು ಬಳಸಿದ್ರೆ ನಮಗೆ ಹೆಚ್ಚು ಇಳುವರಿ ಪಡುತ್ತೆ. ಹೀಗಾಗಿ ನಾವು ಆದಷ್ಟು ಹೂ ಬಿಡುವ ಸಮಯದಲ್ಲಿ, ಮಳೆಗಾಲ ಮುಂಚೆ, ಮಳೆಗಾಲದ ನಂತರ ಹಾಗೂ ಮಿಡ್ ಇನ್ ಮನ್ಸೂನ್ ಅಂತ ಹೇಳ್ತೀವಿ, ಈ ಸಮಯದಲ್ಲಿ 4 ಅಂಶಗಳನ್ನು ನೀವು ಗಮನದಲ್ಲಿಟ್ಟುಕೊಂಡು ಈ ಒಂದು ಪೋಷಕಾಂಶ ನಿರ್ವಹಣೆಯನ್ನು ಮಾಡಿದ್ದೇ ಆದರೆ ನಮಗೆ ಹೆಚ್ಚು ಇಳುವರಿಯನ್ನು ಪಡ್ಕೊಳ್ಬೋದು.
ಕಾಫಿ ಬೆಳೆಯಲ್ಲಿ ಪೋಷಕಾಂಶಗಳನ್ನು ನಿರ್ವಹಣೆ ಮಾಡುವಂತಹ ನಿರ್ಣಾಯಕ ಸಮಯದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ತಮ್ಮನ್ನ ಸಂಪರ್ಕ ಮಾಡಲಿಕ್ಕೆ ಸಂಪರ್ಕ ಸಂಖ್ಯೆಯನ್ನು ನೀಡಬಹುದಾ?
ನನ್ನ ಒಂದು ಮೊಬೈಲ್ ಸಂಖ್ಯೆ 9480759336.
ಒಳ್ಳೆಯದು ಡಾಕ್ಟರ್ ನದಾಫ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಕಾಫಿ ಬೆಳೆಯಲ್ಲಿ ಪೋಷಕಾಂಶ ನಿರ್ವಹಿಸುವ ನಿರ್ಣಾಯಕ ಸಮಯದ ಬಗ್ಗೆ ವಿವರವಾದಂತಹ ಮಾಹಿತಿಯನ್ನು ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.